ಕೇಂದ್ರ ಸರ್ಕಾರದ ಜಲಶಕ್ತಿ ಮತ್ತು ರೈಲ್ವೆ ಇಲಾಖೆ ರಾಜ್ಯ ಸಚಿವ ವಿ ಸೋಮಣ್ಣ ಅವರಿಂದ ಕೋಲಾರದಲ್ಲಿ ವಿವಿಧ ರೈಲ್ವೆ ಅಭಿವೃದ್ಧಿ ಕಾಮಗಾರಿಗಳಿಗೆ ಇಂದು ಚಾಲನೆ ನೀಡಲಾಯಿತು. ಕೇಂದ್ರ ಸಚಿವರಿಗೆ ಸಂಸದ ಮಲ್ಲೇಶ್ ಬಾಬು, ಮಾಲೂರು ಶಾಸಕ ಕೆವೈ ನಂಜೇಗೌಡ, ಎಂಎಲ್ಸಿ ಅನಿಲ್ ಕುಮಾರ್ ಸೇರಿದಂತೆ ಇತರೆ ಮುಖಂಡರು ಸಾಥ್ ನೀಡಿದರು. 4 ದಶಕಗಳ ಕಾಲ ಹಲವು ಏಳು ಬೀಳುಗಳನ್ನು ಕಂಡಿದ್ದೇನೆ. ನಾವೆಲ್ಲರೂ ದೂರದ ಊರುಗಳಿಗೆ ಹೋದರೆ ಜನ ಖುಷಿಯಾಗುತ್ತಾರೆ. ರಾಜಕಾರಣ ಮುಳ್ಳಿನ ಹಾಸಿಗೆ, ನಿಂತ ನೀರಲ್ಲ ಹರಿಯೋ ನೀರು ಎಂದು ಕೇಂದ್ರ ಸಚಿವ ವಿ ಸೋಮಣ್ಣ ಹೇಳಿದರು. ಮಾಲೂರಿನ ಟೇಕಲ್ನಲ್ಲಿ ಎಲ್ಸಿ ನಂಬರ್ 120 ರೈಲ್ವೆ ಮೇಲ್ಸೇತುವೆ ಉದ್ಘಾಟನೆ ಮಾಡಿದ ಬಳಿಕ ಮಾತನಾಡಿದ ಕೇಂದ್ರ ಸಚಿವ ವಿ ಸೋಮಣ್ಣ ಅವರು, ರಾಜಕಾರಣಿಗಳು ನನ್ನ ಕಚೇರಿಗೆ ಬನ್ನಿ, ಅಭಿವೃದ್ಧಿ ಹೇಗೆಲ್ಲ ಮಾಡಬಹುದು ಎಂಬುದನ್ನು ತೋರಿಸುತ್ತೇನೆ. ಮೇಘಾಲಯ, ಹಿಮಾಚಲ ಪ್ರದೇಶ, ರಾಜಸ್ಥಾನ ಸೇರಿದಂತೆ ಹಲವು ಹಿಂದುಳಿದ ರಾಜ್ಯಗಳ ಅಭಿವೃದ್ಧಿಯಾಗುತ್ತಿದೆ. ಮೋದಿಯವರ ಸೂಚನೆಯಂತೆ ಎಲ್ಲವೂ ಅಭಿವೃದ್ಧಿ ಮಾಡಲಾಗುತ್ತಿದೆ. ಆಫ್ರಿಕಾ ದೇಶಕ್ಕೆ ನನ್ನನ್ನು ಮೋದಿಯವರು ಕಳುಹಿಸಿಕೊಟ್ಟಿದ್ರು. ಹಾಗಾಗಿ ಭಾರತ ದೇಶ ಸಾಕಷ್ಟು ಅಭಿವೃದ್ಧಿ ಹೊಂದಿದೆ ಎಂದರು. 23.5 ಕೋಟಿ ವೆಚ್ಚದ ಕಾಮಗಾರಿಗೆ ಇಂದು ಚಾಲನೆ ಸಿಕ್ಕಿದೆ. ಇನ್ನು ಮುಂದೆ ರಾಜ್ಯ ಸರ್ಕಾರದ ನೆರವು ಕೇಳಲ್ಲ. ಇಷ್ಟು ದಿನ ರೈಲ್ವೆ ಅಭಿವೃದ್ಧಿಗೆ 50:50 ಅನುಪಾತದಲ್ಲಿ ಅಭಿವೃದ್ಧಿ ಕೈಗೊಳ್ಳಲಾಗುತ್ತಿತ್ತು. ಮೊದಲು ರಾಜ್ಯ ಸರ್ಕಾರದ ಬಳಿ ಹಣ ಪಡೆಯೋದು ಸುಲಭವಾಗಿತ್ತು. ಆದರೆ ರಾಜ್ಯ ಸರ್ಕಾರದ ಪರಿಸ್ಥಿತಿ ನೋಡಿದ್ರೆ ಕಷ್ಟ. ಹಾಗಾಗಿ ಇನ್ನು ಮುಂದೆ ಎಲ್ಲವನ್ನೂ ಕೇಂದ್ರ ಸರ್ಕಾರವೇ ಮಾಡುತ್ತೆ. ಉತ್ತಮ ಸಮಯದಲ್ಲಿ ಇಲ್ಲಿಗೆ ಬಂದಿದ್ದೇನೆ. ಮುಂದಿನ ಬಜೆಟ್ನಲ್ಲಿ ಸಾಕಷ್ಟು ರೈಲ್ವೆ ಯೋಜನೆಗಳನ್ನು ತರಲಾಗುತ್ತದೆ ಎಂದರು. 13,000 ಲೆವೆಲ್ ಕ್ರಾಸಿಂಗ್ ತೆಗೆದಿದ್ದೇನೆ. ರಾಜ್ಯದಲ್ಲಿ 600ಕ್ಕೂ ಹೆಚ್ಚು ರೈಲ್ವೆ ಕ್ರಾಸಿಂಗ್ ತೆಗೆದಿದ್ದೇವೆ ಎಂದರು. ಮುಂದಿನ 3.5 ವರ್ಷದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡೋಣ. 297 ಕೋಟಿ ಮಾರಿಕುಪ್ಪಂ ಕುಪ್ಪಂ ನೂತನ ರೈಲ್ವೆ ಟ್ರ್ಯಾಕ್ 2027ಕ್ಕೆ ಉದ್ಘಾಟನೆಯಾಗಲಿದೆ. 350 ಕೋಟಿ ವೆಚ್ಚದಲ್ಲಿ ವೈಟ್ಫೀಲ್ಡ್ ಕೋಲಾರ ರೈಲು ಮಾರ್ಗ ಮಾಡಲಾಗುವುದು. ಬೆಂಗಳೂರು ದೇವನಹಳ್ಳಿ ಕೋಲಾರ ಮಾರ್ಗ ಡಬಲ್ ಟ್ರ್ಯಾಕ್ ಮಾಡಲಾಗುವುದು. ವೆಮು ಟ್ರೈನ್ ಕೊಟ್ಟರೆ 1 ಗಂಟೆಗೆ ಒಂದು ರೈಲು ಬಿಡಲಾಗುವುದು ಎಂದರು.
ಕೋರಮಂಡಲ್ ಮತ್ತು ಬಂಗಾರಪೇಟೆ ಈ 3-4 ಸ್ಟೇಷನ್ಗಳನ್ನು ನೋಡ್ಕೊಬಂದು ಕೋರಮಂಡಲ್ಲು, ಉರ್ಗಮ್ಮು ಇವೆಲ್ಲವನ್ನು ಕೂಡ ಲೋಕಾರ್ಪಣೆಯನ್ನು ಕೂಡ ಮಾಡಿ ಬಂದಿದ್ದೀವಿ. ಮತ್ತು ಇನ್ನೂ ಬಹುತೇಕ ಸ್ಟೇಷನ್ಗಳು ಇವತ್ತು ಪ್ರಸ್ತಾವನೆಯನ್ನು ಕೊಟ್ಟಿದ್ದೀರಿ. ನನಗೆ ಭಾರಿ ಒಂದು ರೀತಿ ಕೋಲಾರ ಜನ ಇಷ್ಟೊಂದು ಬುದ್ಧಿವಂತರು ಯಾಕೆ ಹಿಂಗೆ ಅಂತ ಅನ್ನೋದು ನನಗೆ ಅರ್ಥ ಆಗಿರಲಿಲ್ಲ. ಕೋಲಾರದಿಂದ ಡೈರೆಕ್ಟಾಗಿ ಕೋಲಾರಕ್ಕೆ ಬೆಂಗಳೂರಿಂದ ಬರ್ತಕ್ಕಂಥ ಯಾವುದೇ ಟ್ರೈನ್ಗಳಿಲ್ಲ. ಇದು ಆಗಬೇಕಾಗಿತ್ತು, ಅದೇನೋ ಗೊತ್ತಿಲ್ಲ. ಮಲ್ಲೇಶ್ ಅಣ್ಣನ ಕಾಲ್ನಡಿಗೆಯಲ್ಲಿ ಆಗಬೇಕು ಅಂತ ಏನಾದ್ರು, ಮಲ್ಲೇಶ್ ಬಾಬುರ ಕಾಲ್ನಡಿಗೆಯಲ್ಲಿ ಆಗಬೇಕು ಅಂತ ಏನಾದ್ರು ವಿಧಿ ನಿಯಮ ಐತೋ ಏನೋ ಗೊತ್ತಿಲ್ಲ. ಅವ್ರ ತಂದೆ ತಾಯಿ ಆಶೀರ್ವಾದ, ನಿಮ್ಮೆಲ್ಲರ ಬೈಕೆ ಐತೇನೋ. ಇವತ್ತು ಸರ್ವೆ ಆಗಿದೆ ಅನ್ನೋದನ್ನು ನಮ್ಮ ಲೋಕಸಭಾ ಮಾಜಿ ಮಂತ್ರಿಗಳಾದ ನಮ್ಮ ವರ್ತೂರ್ ಪ್ರಕಾಶ್ ಅವರು, ಮತ್ತು ವಿಧಾನ ಪರಿಷತ್ತಿನ ಸದಸ್ಯರಾದ ಸನ್ಮಾನ್ಯ ಹಿರಿಯರಾದ ಗೋವಿಂದರಾಜಣ್ಣವರು, ನಮ್ಮ ಎಕ್ಸ್ MLAಗಳಾದ ನಮ್ಮ ಸಂಪಂಗಿಯವರು, ಮತ್ತು ನಮ್ಮ ಜಿಲ್ಲಾಧ್ಯಕ್ಷರಾದ ಓಂ ಶಕ್ತಿ ಚಲಪತಿಯವರು, ಮತ್ತು ನಮ್ಮ ಪ್ರಕಾಶ್, ಮತ್ತು ನಮ್ಮ ಹಿರಿಯರಾದ ಮಾಜಿ ವಿಧಾನಸಭಾ ಸದಸ್ಯ ವೆಂಕಟಮುನಿಯವರು, ನಮ್ಮ ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಚೌಡರೆಡ್ಡಿ ತುಪ್ಪಲ್ಲಿಯವರು, ನಮ್ಮ ಶ್ರೀಧರ್ ಅವರು, ಮತ್ತು ನಮ್ಮ ಮಹೇಶು, ಅನೇಕ ಇವತ್ತು ಬೆಳಗ್ಗೆಯಿಂದ ನನಗನ್ನಿಸ್ತು ನಾನೆಲ್ಲೋ ನನ್ನ ಕ್ಷೇತ್ರದಲ್ಲಿ ತುಮಕೂರಿನಲ್ಲಿ ಇದ್ದೀನೇನೋ ಅನ್ನೋ ಭಾವನೆ ಆಯಿತು. ನನಗೆ ಭಾರಿ ಸಂತೋಷ ಆಗಿದೆ.
ಇದು ಭಾರತ ಸರ್ಕಾರ, ಮೋದಿ ಅವರ ಸರ್ಕಾರದ ಸಾಧನೆಯಾಗಿದೆ. ವಂದೇ ಭಾರತ್ ರೈಲು ಬಂಗಾರಪೇಟೆ ರೈಲು ನಿಲ್ದಾಣದಲ್ಲಿ ನಿಲ್ಲಿಸುತ್ತೇನೆ, ಇದಕ್ಕಾದ್ರೂ ಹೊಡಿರಯ್ಯ ಚಪ್ಪಾಳೆ ಎಂದು ಸೋಮಣ್ಣ ಹೇಳಿದರು. ಕೆಜಿಎಫ್ ಬೆಂಗಳೂರು ರೈಲು ಬೋಗಿಗಳು ಹೆಚ್ಚು ಮಾಡಲಾಗುತ್ತೆ. ದೇಶದಲ್ಲಿ 98% ಎಲೆಕ್ಟ್ರಿಕ್ ಇಂಜಿನ್ ಓಡಾಟ ನಡೆಯುತ್ತಿದೆ. ಇನ್ನು 2% ಮಾತ್ರ ಬಾಕಿ ಇದ್ದು ಡೀಸೆಲ್ ಇಂಜಿನ್ ಓಡಾಟ ನಡೆಯುತ್ತಿದೆ. ರಕ್ಷಣೆ ದೃಷ್ಟಿಯಿಂದ ಎಲ್ಲೆಡೆ ವಿದ್ಯುತ್ ಕವಚಗಳನ್ನು ಮಾಡಲಾಗುತ್ತಿದೆ. 23,000 ಕೋಟಿ ಮೌಲ್ಯದ ಯೋಜನೆಗಳನ್ನು ಇನ್ನೊಂದು ವರ್ಷದಲ್ಲಿ ಮಾಡುತ್ತೇವೆಂದು ಸೋಮಣ್ಣ ಹೇಳಿದರು. Eshwar, CTV news, Kolar.